ಆಗ್ತಾನ ಆದ್ರ ಅವ್ರ ತೊಡಿ ಮೇಲೆ ಕುಣ್ಸ್ಕೊಂಡ್ರೆ ನಾ ಏನ್ ಮಾಡ್ಲಿ? ಅಲ್ಲಿ ಪ್ರೇಮದ ಅವರು ದಿವ್ಯ ಸಾನ್ನಿಧ್ಯದೊಳಗೆ ನಾ ನಡುಕೊಂಡ್ರು, ನಾ ಸಾನ್ನಿಧ್ಯ ವಹಿಸಿದಂಗ ಅಂದ್ರ ನನಗೂ ಮಜಿಗೂರ್ ಆಗಾಗತೈತಿ ಕರೆ. ಒಂದು ಧೈರ್ಯ ಮಾಡೇನ. ಹೆಂಗ ಧೈರ್ಯ ಮಾಡ್ಯಾನಂದ್ರ, ಕೂಸನ್ನ ಜಾಡಿಸಿ ಆಟ ಮಾಡೋ ಹೊತ್ನಾಗ ಅದಕ್ಕೆ ಬಾಯಿಗೆ ಒದಿತಿರ್ತತಿ, ಬಡಿತಿರ್ತತಿ, ಪ್ರೇಮ ಇರ್ತತಿ. ಮತ್ತ ಒಬ್ಬಾಕಿ ಅಕ್ಕ, ನಮ್ಮ ಹುಮ್ದಿ ಅಕ್ಕ ನಮ್ಮ ಗಿರೀಶಿಗ, ಅಪ್ಪ ನೋಡಿಲ್ಲಿ ನನ್ನ ಮಗಳು ಬಂದೈತಿ ನೋಡಪ್ಪ, ಪಪ್ಪ ಮಗಳು ಬಂದ್ರೆ ಮಾಮಾಗ ಅಚ್ಚಿ ಮಾಡಿಕೊಡ್ತೀಯ ಅಂತಾಳಾಕಿ. ಅವ ಗಿರೀಶ್ ಅಂತಾನೆ, ಯವ್ವ ನಿನ್ನ ಮಗಳು ಗೊಂಡಿ ನೋಡ್ರಿ ಅಚ್ಚಿ ಏನ್ ಮಾಡ್ಕೊಡ್ತಾಳ ಆಗ ಅಂತಾನ ಅವ. ಆದ್ರ ಆಕೆ ಹಂಗ ಅನ್ವಳಕ ಅವ ಹಂಗ ಗೊಂಡೆ ಅಂತಾನ ಖರೆ, ಆ ತಾಯಿ ಪ್ರೇಮ ಅದಲ್ಲ, ಆಕೆ ಅಂತಾಳ ನನ್ನ ಮಗಳು ಗೊಣ್ಣೆನೆಪ್ಪ ಅದು ತುಪ್ಪ ಯಪ್ಪ ಅಂದಕ್ಕೆ ಲೊಟ್ ಲೊಟ್ ಮುತ್ತು ಕೊಡ್ತಾಳೆ. ಹೆಂಗದ ನೋಡೋದು, ಅವಾಗ ಹೀಸಿಗೆ ಬರ್ತತೆ. ಆ ತಾಯಿ ಹೃದಯ ಅದಲ್ಲ, ಎಷ್ಟ್ ಚಂದ ಆಕಿ ಪ್ರೀತಿಯಿಂದ ಅದು ತೆಗೆದು ಗೊಣ್ಣೆ ತೆಗೆದು ಒರೆಸಿ, ಯಪ್ಪ ನನ್ನ ಮಗನ ತುಪ್ಪ ಎಲ್ಲಿ ಸಿಗ್ಬೇಕು ಯಪ್ಪ ಅಂತ. ಹಂಗ ನಾವು ಏನೇ ತಪ್ಪು ಮಾಡ್ರು ಅಪ್ಪಿಕೊಳ್ಳುವಂತ ದೊಡ್ಡ ಗುಣ ಅದಲ್ಲ. ಈ ಸಮುದ್ರದಾಗ ನಾ ಕೂತಾನೆ ಅಂದ್ರೆ ನನಗೇನು ಭಯ ಇಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾ ನಾನು ಎರಡು ಮಾತಿಗೆ ವಿರಾಮವನ್ನು ಕೊಡ್ತಾ ಇದ್ದೇನೆ.